ನಮಸ್ತೆ. ಇಂದಿನ ಸಂಚಿಕೆಯಲ್ಲಿ ರಂಗೋಲಿಗಳ ಮಹತ್ವವೇನು, ರಂಗೋಲಿಗಳು ಏನಕ್ಕೆ ಹಾಕ್ತಾಯಿದ್ರು, ಅದರ ಹಿಂದಿರುವಂತಹ ವೈಜ್ಞಾನಿಕ ಕಾರಣಗಳೇನು, ಇದೆಲ್ಲದರ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲಿಗೆ ನೋಡಿ, ರಂಗೋಲಿ ಅಂತಂದಾಗ ನಮ್ಮ ಭಾರತೀಯ ಪದ್ಧತಿಯಲ್ಲಿ ಒಂದು ವಿಶೇಷತೆಯನ್ನು ಹೊಂದಿರುವಂಥದ್ದಾಗಿದೆ. ಅಷ್ಟೇ ಅಲ್ಲ, ಏನೇ ಒಂದು ಹಬ್ಬ ಹರಿದಿನಗಳು ಮಾಡಬೇಕಾದ್ರೂ ಮೊದಲು ರಂಗೋಲಿ ಚೆನ್ನಾಗಿದ್ರೇನೆ ಹಬ್ಬ ಹರಿದಿನಗಳು ಒಂದು ತುಂಬ ಖುಷಿಯಾಗಿ ಬರುವಂತಹ ಒಂದು ಮೂಡಿ ಬರುವಂತಹ ಹಾಗೆ ಹಬ್ಬದ ಕಳೆ ಬರುವಂತಹ ಒಂದು ಸೃಷ್ಟಿಸುವಂಥದ್ದೇ ರಂಗೋಲಿಗಳಾಗಿದೆ. ಸೊ ಇಂಥ ರಂಗೋಲಿಗಳು ಒಮ್ಮೆ ಈ ಬ್ರಿಟಿಷರು ನೋಡ್ಬಿಟ್ಟು ಕೇಳ್ತಾರಂತೆ ಭಾರತೀಯನ್ನ, ಎಷ್ಟು ಸೆಂಟಿಮೀಟರ್ ಅಳತೆಗಳನ್ನು ಹಾಕೊಂಡು ಈ ಥರದನ್ನೆಲ್ಲ ಸೃಷ್ಟಿಸಿದ್ದೀರಾ ಅಂತಂದ್ಬಿಟ್ಟು. ಅಂದರೆ ನಮ್ಮ ಭಾರತೀಯರ ರಂಗೋಲಿಯನ್ನು ಬ್ರಿಟಿಷರನ್ನ ಆ ಮಟ್ಟಕ್ಕೆ ಸೆಳೆದಿತ್ತು, ಹಾಗೆ ಅವರ ತಲೆಯಲ್ಲಿ ಈ ರೀತಿಯಾದ ಚಿಂತನೆಗಳನ್ನು ಮೂಡಿಸಿತ್ತು ಅನ್ನೋದನ್ನು ನಾವು ತಿಳಿಬಹುದಾಗಿದೆ. ಇನ್ನು ಈ ರಂಗೋಲಿಗಳು ಅಂತ ಬಂದಾಗ ಇದು ಯಾವ ರೀತಿಯಾದಂಥ ಮಹತ್ವಗಳು ಹೊಂದಿದೆಯಪ್ಪ ಅನ್ನೋದಾದರೆ, ಇದು ಒಂದು ರೀತಿ ಸೈಕಾಲಜಿ ಅಂತನ್ಬಿಟ್ಟು ಹೇಳ್ಬೋದು. ನೋಡಿ, ಮನೆಯಲ್ಲಿರುವಂತಹ ವ್ಯಕ್ತಿಗಳು ರಂಗೋಲಿಯ ಮುಖಾಂತರವಾಗಿ ರಂಗೋಲಿ ನೋಡ್ಕೊಂಡು ಹೋದಾಗ ಏನಾಗುತ್ತೆ ಅಂತಂದರೆ ಒಂದು ಶುಭವಾದಂತಹ ಕಾರ್ಯಗಳು ಆಗುತ್ತೆ ಅನ್ನೋದು ಇದೆ. ಅದು ಹೇಗಪ್ಪ ಅಂದಾಗ ನೋಡಿ, ಯಾರೇ ಆಗಲಿ ಮನೆಯಿಂದ ಆಚೆ ಹೋಗುವಾಗ ಏನಾಗುತ್ತೆ ಅಂತಂದರೆ ಒಂದು ಪಾಸಿಟಿವ್ ವೈಬ್ರೇಷನಿಂದ ಅವ್ರು ಆಚೆ ಹೋದ್ರು ಅಂದರೆ ಸೊ ಅವ್ರಿಗೆ ಅವತ್ತಿನ ದಿನ ಕನೆಕ್ಟ್ ಆಗೋದೆಲ್ಲ ಪಾಸಿಟಿವ್ನೆಸ್ಸೇ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಒಂದು ರಂಗೋಲಿ ಅನ್ನೋದು ಆಚೆ ಒಂದು ಮೂಡಿಸ್ತಾ ಇದ್ರು. ಸೊ ಇದು ಈ ರೀತಿಯಾಗಿ ಒಂದು ಪರಿಣಾಮನ ಬೀರ್ತಾ ಇತ್ತು ಮನೆ ಕೆಲಸಕ್ಕೆ, ಮನೆಯಿಂದ ಆಚೆ ಹೋಗೋರ್ಗೆ ಅಂತನ್ಬಿಟ್ಟು ತಿಳಿಬಹುದಾಗಿದೆ. ಇನ್ನು ಇದರ ಜೊತೆಗೆ ರಂಗೋಲಿಯ ಮತ್ತೊಂದು ಮಹತ್ವದ್ದೇನು ಅಂತಂದಾಗ ನೋಡಿ, ರಂಗೋಲಿ ಅನ್ನೋದು ಚಿತ್ತಾರ ರೂಪದಲ್ಲಿರುತ್ತೆ, ಮನಸ್ಸಿಗೆ ಖುಷಿ ಕೊಡುತ್ತೆ, ಹಾಗೆ ಒಂಥರ ಕಲೆಯನ್ನು ಕೊಡುತ್ತೆ. ಸೊ ಒಂದು ಕಲೆಯ ರೂಪದಲ್ಲಿ ನಮ್ಗೆ ಒಂಥರ ಖುಷಿ ಕೊಡುತ್ತೆ ಅನ್ನೋದಾದರೆ ಅದರಲ್ಲೂ ಕೆಲವೊಂದು ರೀತಿಯಾದ ಸೈಂಟಿಫಿಕ್ ರೀಸನ್ಗಳನ್ನು ಒಳಗೊಂಡಿದೆ. ಸೊ ಏನಪ್ಪ ಆ ರೀಸನ್ ಅಂದರೆ, ನಾವು ಬರೆಯುವಂಥ ಚಿತ್ತಾರ ಕಲೆಗಳಲ್ಲಿ ಮೂಡುವಂಥ ಆ್ಯಂಗಲ್ಸ್ಗಳೇನಿದೆ ಆ ಆ್ಯಂಗಲ್ಸ್ಗಳು ಪರೋಕ್ಷವಾಗಿ ನಮ್ಮ ಮನಸ್ಸಿನ ಮೇಲೆ ಪರಿಣಾಮನ ಬೀರುತ್ತೆ ಅಂತನ್ಬಿಟ್ಟು. ನೋಡಿ, ಇತ್ತೀಚಿನ ದಿನಗಳಲ್ಲಿ ನಾವು ಒಂದು ಇದನ್ನ ಕೇಳಿರ್ತೀವಿ, ಅಂದರೆ ಏನಂದರೆ ಏಲಿಯನ್ಸ್ಗಳು ಬರ್ತಾರೆ, ಏಲಿಯನ್ಸ್ಗಳು ಬಂದು ರಾತ್ರೋರಾತ್ರಿ ಯಾವುದೋ ಹೊಲಗಳಲ್ಲಿ ಒಂದು ಚಿತ್ತಾರನ ಮೂಡಿಸ್ತಾರೆ, ಒಂದು ಮರಳುಗಾಡಲ್ಲಿ ಚಿತ್ತಾರಗಳನ್ನು ಮೂಡಿಸಿದಾರಪ್ಪ ಅಂತಂದರೆ, ಸೊ ಯಾಕೆ ಅದನ್ನು ಮೂಡಿಸಿದ್ದಾರೆ ಅಂದಾಗ, ಸೊ ಆ ಒಂದು ಚಿತ್ತಾರಗಳು ಮೂಡಿದೆಯಲ್ಲ ಅದನ್ನು ಮತ್ತೆ ಪರೀಕ್ಷೆಗೊಳಿಸಿದಾಗ ಗೊತ್ತಾಗಿದೆಯಂತೆ, ಆ ಒಂದು ಚಿತ್ತಾರಗಳನ್ನು ಇಟ್ಕೊಂಡು ನಮ್ಮ ಒಂದು ದೇಹದಲ್ಲಿ ಏನಾದರೂ ಒಂದು ಕಾಯಿಲೆಗಳಿದ್ರೆ, ಮಾನಸಿಕವಾದ ಚಿಂತನೆಗಳಿದ್ರೆ ಅದು ನಿವಾರಣೆ ಆಗೋದಕ್ಕೆ ಪಾಸಿಟಿವ್ನ ಆ ಒಂದು ಚಿತ್ತಾರಗಳಲ್ಲಿ ಸಿಗ್ತಾ ಇದೆ ಅಂತಂದ್ಬಿಟ್ಟು ಎಷ್ಟೋ ಒಂದು ಸೈಂಟಿಫಿಕ್ ಆಗಿ ಮೂಡಿ ಬಂದಿದೆ. ಈಗ ಏನಂದರೆ ಏಲಿಯನ್ಸ್ಗಳ ಈ ಚಿತ್ರಣದಿಂದಲೇ ಏನಾಗಿದೆ, ಎಷ್ಟೋ ಮೆಡಿಟೇಷನ್ಸ್ಗಳು ಸಹ ಬಂದಿದೆ. ಸೊ ಹಾಗಾಗಿ ಏನಪ್ಪ ಈ ಒಂದು ಚಿತ್ರಣಗಳ ವಿಶೇಷತೆ ಅಂತಂದಾಗ ಇದು ಅಂಥ ರೀತಿಯಾದ ವೈಜ್ಞಾನಿಕ ಕಾರಣಗಳು ಒಳಗೊಂಡಿದೆ. ಸೊ ನೋಡಿ, ಆ ಒಂದು ಏಲಿಯನ್ಸ್ಗಳ ಚಿತ್ರಣಗಳು ಅಂತ ಒಂದು ಬುಕ್ಕೇ ಮೂಡಿ ಬಂದಿದೆ. ಸೊ ಅದರಲ್ಲಿ BPಗೆ ಬೇಕಾದಂತಹ ಒಂದು ಚಿತ್ರಣಗಳು, ಸೊ ಹಾಗೆ ಒಂದು ಶುಗರ್ಗೆ ಬೇಕಾದಂಥ ಚಿತ್ರಣಗಳು, ಹಾಗೆ ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಂಡ ಚಿತ್ರಣಗಳು, ಈ ಎಲ್ಲ ಚಿತ್ತಾರಗಳನ್ನು ಏಲಿಯನ್ಸ್ಗಳು ನಮಗೆ ಕೊಟ್ಟು ಹೋಗಿದ್ದಾರೆ.
ಸೊ ಯಾಕಪ್ಪ ಏಲಿಯನ್ಸ್ ಈ ಚಿತ್ರಣಗಳನ್ನ ನಮ್ಗೆ ಕೊಟ್ಟೋದ್ರು ಅಂದರೆ, ನೋಡಿ, ಈ ನಮ್ಮ ಮಾನವನ ವೇವ್ ಲೆಂತ್ ಏನಿದೆ, ಥಿಂಕಿಂಗ್ ವೇವ್ ಲೆಂತ್ ಅನ್ನೋದು, ಅದು ಒಂದು ಗರಿಷ್ಠ ಮಟ್ಟವನ್ನು ದಾಟಿ ಆ ವೇವ್ ಲೆಂತ್ ಅನ್ನೋದು ಏನಾಗ್ತಾ ಇದೆ ಅಂದರೆ ಸೃಷ್ಟಿಯಲ್ಲಿ ಪಸರಿಸ್ತಾ ಇದೆ ಅಂತೆ. ಇದನ್ನು ಕಂಟ್ರೋಲ್ ಮಾಡುವ ಸಲುವಾಗಿ ಏಲಿಯನ್ಸ್ಗಳು ಬಂದು ಆ ಒಂದು ಕಂಪನಗಳನ್ನು ಕಡಿಮೆ ಮಾಡೋದಕ್ಕೆ ಈ ಚಿತ್ರಣಗಳನ್ನು ಕೊಟ್ಟರು ಅನ್ನೋ ಎಷ್ಟೋ ಒಂದು ಸೈಂಟಿಫಿಕ್ ಆಧಾರಗಳನ್ನು ನಾವು ನೋಡಬಹುದಾಗಿದೆ. ಸೊ ಹಾಗಾಗಿ ಅಂದರೆ ಒಂದು ರಂಗೋಲಿ ಹಿಂದೆ ಕೇವಲ ರಂಗೋಲಿ ಅಷ್ಟೇ ಅಲ್ಲ, ಅದು ಚಿತ್ತಾರ ಅಲ್ಲ, ಕಲೆ ಅಲ್ಲ, ಅದರ ಹಿಂದೆ ಸೈಂಟಿಫಿಕ್ ರೀಸನ್ ಸಹ ಇದೆ ಅಂತಂದ್ಬಿಟ್ಟು ನಾವು ತಿಳಿಬಹುದಾಗಿದೆ. ಸೊ ಅದೇ ರೀತಿಯಾಗಿ ನೋಡಿ, ಕೆಲವೊಂದು ರಂಗೋಲಿಗಳು ಎಂಥ ವಿಶೇಷತೆಗಳು ಒಳಗೊಂಡಿದೆ ಅಂದರೆ ಅದರಲ್ಲಿ ಎನರ್ಜಿನ ಸೃಷ್ಟಿಸಬಹುದಾಗಿದೆ. ನೋಡಿ, ನಾವು ಹೋಮ ಮತ್ತು ಇನ್ನೂ ಕೆಲವೊಂದು ಯಜ್ಞ ಯಾಗಾದಿಗಳನ್ನು ಮಾಡುವಾಗ ಏನಾಗುತ್ತೆ ಅಂತಂದರೆ, ಸೊ ನಾವು ಕೆಲವೊಂದು ರಂಗೋಲಿಗಳನ್ನ ಹಾಕ್ತೀವಿ. ಸೊ ಆ ರಂಗೋಲಿ ಮುಖಾಂತರವಾಗಿ ಹೋಮಕುಂಡಗಳನ್ನು ಸೃಷ್ಟಿಸಿ ಪೂಜೆನ ಮಾಡ್ತಾ ಹೋಗ್ತೀವಿ. ಸೊ ಅದು ಅತಿರೇಕವಾದಂಥ ಒಂದು ಎನರ್ಜಿನ ಅದು ಕೊಡ್ತಾ ಹೋಗುತ್ತೆ. ಸೊ ಇದು ಸಹ ನಾನು ಒಂದು ರಂಗೋಲಿಯ ಒಂದು ವಿಶೇಷತೆ ಆಗಿದೆ. ಇನ್ನು ಮತ್ತೊಂದು ವಾಡಿಕೆ ಅಂದಾಗ ನೋಡಿ, ಕೆಲವೊಂದು ಸಂಪ್ರದಾಯಗಳಲ್ಲಿ ಈ ಒಂದು ಶ್ರಾದ್ದ ಮಾಡುವಾಗ ಆಗಿರಬಹುದು ಅಥವಾ ತಿಥಿ ಕಾರ್ಯಗಳಲ್ಲಿ ರಂಗೋಲಿಗಳನ್ನ ಹಾಕಲ್ಲ, ಬರೀ ಮನೆ ಮುಂದೆ ಸಾರಿಸ್ತಾರೆ, ರಂಗೋಲಿನ ಹಾಕಬಾರ್ದು ಅಂತ ಹೇಳ್ತಾರೆ. ಅದು ಯಾಕಪ್ಪ ಅಂದಾಗ ನೋಡಿ, ಪಿತೃಲೋಕದಿಂದ ಪಿತೃಗಳು ಬರುವಾಗ ಏನಾಗುತ್ತೆ ಅಂತಂದರೆ, ಸೊ ಅಲ್ಲಿ ಆ ರಂಗೋಲಿಗಳ ಒಂದು ಚಿತ್ರಣಗಳು ಮೂಡಿದಾಗ ಏನಾಗುತ್ತೆ ಅಂತಂದರೆ, ಸೊ ಅವರ ಮನಸ್ಸಿನಲ್ಲಿ ಒಂದು ಅದು ಬೇರೆ ರೀತಿಯಾದಂಥ ಒಂದು ಆ್ಯಂಗಲ್ನ ಸೃಷ್ಟಿಸಿ ಅವ್ರು ವಾಪಸ್ ಹೋಗ್ಬಿಡ್ತಾರಂತೆ. ಸೊ ಹಾಗಾಗಿ ಅಂದರೆ ಕೆಲವೊಂದು ಚಿತ್ರಣಗಳಲ್ಲಿ ಏನಿದೆ ಅಂತಂದಾಗ ಕೆಲವೊಂದು ಪಾಸಿಟಿವ್ ಆದಂಥ ಒಂದು ವೈಬ್ರೇಷನ್ಗಳನ್ನ ಹೊಂದಿರುತ್ತೆ. ಆ ವೈಬ್ರೇಷನ್ಗಳು ಪಿತೃಲೋಕದಲ್ಲಿರೋರ್ಗೆ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ಕಂಪನಗಳನ್ನು ಉಂಟು ಮಾಡುತ್ತೆ. ಸೊ ಹಾಗಾಗಿ ಅವರು ಒಳಗಡೆ ಬರೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ಅವತ್ತಿನ ದಿನ ಏನು ಶ್ರಾದ್ದ ಮಾಡುವಾಗ ರಂಗೋಲಿಗಳನ್ನು ಹಾಕಬಾರ್ದು ಅನ್ನೋ ಒಂದು ವಾಡಿಕೆ ಇದೆ. ಸೊ ಈ ರೀತಿಯಾಗಿ ರಂಗೋಲಿ ಅನ್ನೋದು ಕೇವಲ ರಂಗೋಲಿ ಅಲ್ಲ, ಮನಸ್ಸಿಗೆ ಖುಷಿ ಕೊಡುವಂಥ ಕಲೆ ಅನ್ನೋದಕ್ಕಿಂತ ಅದರ ಹಿಂದೆ ಒಂದು ಉತ್ತಮವಾದಂಥ ವೈಜ್ಞಾನಿಕ ಕಾರಣ ಇದೆ. ಸೊ ಮೇಯ್ನಾಗಿ ಏನಂದರೆ ನೋಡಿ, ಇಷ್ಟೇ, ನಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ. ಯಾವಾಗ ಖುಷಿ ಕೊಡುತ್ತೋ ಎಷ್ಟೋ ಹಾರ್ಮೋನ್ಸ್ಗಳು, ಅಡ್ರಿನಲ್ ಹಾರ್ಮೋನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲನೂ ರಿಲೀಸ್ ಆಗೋದಕ್ಕೆ ಒಂದು ಡೋಪಮೈನ್ ಆಗಿರ್ಬೋದು. ಸೊ ಅದೇ ರೀತಿಯಾಗಿ ಕೆಟ್ಟ ಹಾರ್ಮೋನ್ಗಳು ಕಡಿಮೆ ಆಗೋದಕ್ಕೆ ಇದೊಂದು ರೀತಿಯಾಗಿ ಸಹಾಯಕಾರಿಯಾಗಿದೆ. ಸೊ ಹಾಗಾಗಿ ಇವತ್ತಿನ ದಿನ ಏನಾಗ್ತಾ ಇದೆ ಅಂದರೆ ರಂಗೋಲಿಗಳು ಅತ್ಯಂತ ಕಡಿಮೆ ಆಗ್ತಿದೆ. ಕೆಲವರು ಮನೇಲಿ ಹಾಕೋದಕ್ಕೆ ಚಾನ್ಸಸ್ ಇರಲ್ಲ, ಇನ್ನು ಕೆಲವರು ಪೇಂಟಲ್ಲಿ ಹಾಕ್ಬಿಟ್ಟಿರ್ತಾರೆ. ಇದೆಲ್ಲದರ ಹೊರತುಪಡಿಸಿ ರಂಗೋಲಿಗಳನ್ನ ಕಲಿತು ಹಾಕಿ ಆ ಹಿಂದೆ ಎಷ್ಟೋ ರೀತಿಯಾದ ರಂಗೋಲಿಗಳು ಮೂಡಿ ಬರ್ತಿತ್ತು, ಈಗ ಅದು ತುಂಬ ಕಡಿಮೆ ಆಗಿದೆ. ಆ ಒಂದು ರಂಗೋಲಿ ಕಲೆನ ಮತ್ತೆ ಬೆಳೆಸೋಣ, ಹಾಗೆ ಉಳಿಸೋಣ. ಸೊ ಅದೇ ರೀತಿಯಾಗಿ ರಂಗೋಲಿ ಮಹತ್ವನ ತಿಳಿಯೋಣ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.